ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನದಲ್ಲಿ ಹೆಚ್ಚಾಗಿ ಕೆಮ್ಮು, ನೆಗಡಿ, ಜ್ವರ, ಎದೆಯಲ್ಲಿ ಕಫ ಕಟ್ಟೋದಾಗಿರ್ಬೋದು ಅಥವಾ ಮೈಗ್ರೇನ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಅಂತಂದರೆ ಕುತ್ತಿಗೆ ಭಾಗದಲ್ಲಿ ಅಥವಾ ಕುತ್ತಿಗೆ ಒಳಗಡೆ ಎಲ್ಲ ಉರಿತಾರಾಗೋದು ಈ ರೀತಿ ಹೆಚ್ಚಾಗುತ್ತೆ. ಹಾಗಿದ್ದಾಗ ಈ ಒಂದೇ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ, ಹಾಸ್ಪಿಟ್ಲಿಗೆ ಹೋಗೋದೇ ಬೇಕಾಗೋದಿಲ್ಲ. ಹಾಗಿದ್ರೆ ಇದಕ್ಕೆ ಏನೇನೆಲ್ಲ ಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕೇವಲ ಎರಡೇ ಎರಡು ಮನೆ ಮದ್ದನ್ನು ನೀವು ಒಂದು ಸತಿ ಟ್ರೈ ಮಾಡಿ, ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರೂ ಇದನ್ನು ಉಪಯೋಗಿಸ್ಬೋದು. ಹಾಗಿದ್ರೆ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಬೋದು ನೋಡ್ಕೊಳ್ಳಿ. ಬರೀ ನಾಲ್ಕು ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ಕೋಬೋದು. ಫಸ್ಟ್ ಇದಕ್ಕೆ ಇಲ್ಲಿ ಯಾಲಕ್ಕಿನ ತೊಗೊಂಡಿದ್ದೀನಿ, ಹಾಗೆ ಲವಂಗ, ಹಾಗೆ ಹಸಿ ಶುಂಠಿ ಮತ್ತು ಒಂದು ನಿಂಬೆ ಹಣ್ಣನ್ನು ತೊಗೋಬೇಕಾಗುತ್ತೆ. ಫಸ್ಟು ಇಲ್ಲಿ ನಾನು ಲವಂಗ ಮತ್ತು ಯಾಲಕ್ಕಿ ಏನಿದೆ ಅದನ್ನು ಈ ಗ್ಯಾಸಿನ ಮೇಲ್ಗಡೆ ಇಟ್ಕೊಂಡು ಹುರ್ಕೊತಾ ಇದ್ದೀನಿ. ನೀವೇನಾದರೂ ಈ ರೀತಿ ಮಾಡೋಕ್ಕಾಗೋದಿಲ್ಲ ಅನ್ನೋ ಹಾಗಿದ್ದರೆ ನಿಮ್ಮ ಹತ್ರ ಸ್ಪೂನ್ಗಳಿರ್ತಾವಲ್ವ, ಸ್ಪೂನ್ಗಳ ಮೇಲ್ಗಡೆ ಇಟ್ಕೊಂಡು, ಫೋಕ್ ಸ್ಪೂನ್ ಇರುತ್ತಲ್ವ, ಅದ್ರ ಮೇಲ್ಗಡೆ ಇಟ್ಕೊಂಡು ಕೂಡ ಇದನ್ನು ಹುರ್ಕೋಬೋದು. ಇಲ್ಲ ಅಂತಂದರೆ ಒಂದು ಸಣ್ಣ ಕಡಾಯಿನಲ್ಲಿ ಕೂಡ ಹುರ್ಕೋಬೋದು. ನಾನಿಲ್ಲಿ ಗ್ಯಾಸನ್ನು ಆನ್ ಮಾಡ್ಕೊಂಡ್ಬಿಟ್ಟು ಬರ್ನರ್ ಮೇಲೆ ಇದನ್ನು ಈ ರೀತಿ ಮಾಡ್ಕೊತಾ ಇದ್ದೀನಿ. ಇಷ್ಟೇ ನೋಡಿ, ಏನು ಬೇಕಾಗೋದಿಲ್ಲ. ಯಾಲಕ್ಕಿನ ಸ್ವಲ್ಪ ಚೆನ್ನಾಗಿ ಬ್ಲ್ಯಾಕ್ ಕಲರ್ ಬರೋವರೆಗೂ ಹುರ್ಕೋಬೇಕಾಗತ್ತೆ. ನೆಕ್ಸ್ಟು ಇದೇ ರೀತಿ ನಾವು ಎರಡು ಏಲಕ್ಕಿನ ತೊಗೊಂಡಿದ್ದೀವಿ, ಹಾಗಾಗಿ ಏಲಕ್ಕಿನ ಹುರ್ಕೋಬೇಕು. ಇದರಲ್ಲಿರುವಂತಹ ಏಲಕ್ಕಿ ಏನಿದೆ ನಮ್ಮ ತಲೆನೋವನ್ನು ಕಮ್ಮಿ ಮಾಡುತ್ತೆ. ನೆಗಡಿ ಮೂಗೇನಾದರೂ ಕಟ್ಟಿದರೆ ಅದು ಕೂಡ ಈಸಿಯಾಗಿ ನಮ್ಮ ಬ್ಲಾಕ್ ಆಗಿರುವಂಥ ನೋಸ್ನ ಕ್ಲಿಯರ್ ಮಾಡುತ್ತೆ. ಅಷ್ಟೇ ಅಲ್ಲ, ಇದರಿಂದ ನಿಮ್ಗೆ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿ ನೀವು ಇದನ್ನು ಟ್ರೈ ಮಾಡಿದ್ರೇ ಗೊತ್ತಾಗೋದು. ನೆಕ್ಸ್ಟ್ ಬಂದುಬಿಟ್ಟು ನಾನು ಇಲ್ಲಿ ಲವಂಗನ ತೊಗೊಂಡಿದ್ದೀನಿ. ಲವಂಗ ಕೂಡ ಅಷ್ಟೇ, ಈ ಕೆಮ್ಮು ಮತ್ತು ಎದೆಯಲ್ಲಿ ಕುಂತಿರುವ ಕಫ ಏನಿದೆ ಅದನ್ನು ಕರಗಿಸೋಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಲವಂಗ ಕೂಡ ಅಷ್ಟೇ, ಈ ಸಣ್ಣ ಮಕ್ಕಳಿಗೆ ಏನಾದರೂ ಕೊಡೋ ಹಾಗಿದ್ದರೆ ಇದರಲ್ಲಿ ನಾನು ಎರಡೂ ಥರ ತೋರಿಸಿದ್ದೀನಿ. ವಯಸ್ಸಾದವರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಇದನ್ನು ತೊಗೋಬೋದು. ಯಾವ ರೀತಿ ತೊಗೋಬೇಕನ್ನೋದು ಕೂಡ ನಾನು ಎಂಡಿಂಗ್ನಲ್ಲಿ ತೋರಿಸಿದ್ದೀನಿ. ಹಾಗಾಗಿ ನೀವು ಇದನ್ನು ನೋಡೋ ಹಾಗಿದ್ದರೆ ಕಂಟಿನ್ಯೂ ಎಂಡಿಂಗ್ ತನಕ ನೋಡಿ, ಇಲ್ಲ ಅಂತಂದರೆ ಅರ್ಧಂಬರ್ಧ ನೋಡಿದರೆ ಗೊತ್ತಾಗೋದಿಲ್ಲ. ಹಾಗಾಗಿ ಇದನ್ನು ನೀವು ಎಂಡಿಂಗ್ ತನಕ ನೋಡೋದನ್ನು ಮರಿಬೇಡಿ. ಲವಂಗ ಕೂಡ ಇದನ್ನು ಹುರಿದಿದ್ದಾಯಿತು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈ ರೀತಿ ನಾವಿಲ್ಲಿ ಹಸಿ ಶುಂಠಿನ ತೊಗೋಬೇಕಾಗತ್ತೆ. ಹಸಿ ಶುಂಠಿ ಮತ್ತು ಮತ್ತು ನಾನಿಲ್ಲಿ ನಿಂಬೆಹಣ್ಣು ಎರಡನ್ನೂ ತೊಗೊಂಡಿದ್ದೀನಿ. ಫಸ್ಟು ಹಸಿ ಶುಂಠಿನೇನಿದೆ ಸೇಮ್ ಅದೇ ರೀತಿ ಪ್ರೊಸೀಜರೇ ಸ್ಟವ್ ಮೇಲೆ ನಾವು ಹುರ್ಕೋಬೇಕಾಗತ್ತೆ. ಇದರ ಮೇಲ್ಗಡೆ ಭಾಗ ಏನು ತೆಗೆಯೋದೇನು ಬೇಕಾಗೋದಿಲ್ಲ, ಜಸ್ಟ್ ಮೇಲ್ಗಡೆಯಿಂದ ಮಾಡೋದ್ರಿಂದ ಒಳಗಡೆ ಏನಿದೆ ಸ್ಮೂತ್ನೆಸ್ ಬರುತ್ತೆ. ನೀವು ಇದನ್ನು ಆಮೇಲೆ ತುರಿದು ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಕಟ್ ಮಾಡಿ ಜಜ್ಕೋಬೋದು. ಹಾಗಾಗಿ ಇದನ್ನು ಮೇಲ್ಗಡೆಯಿಂದ ಹುರಿಯೋದು ತುಂಬ ಇಂಪಾರ್ಟೆಂಟು. ಇದು ಕೂಡ ಅಷ್ಟೇ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದನ್ನು ಕೂಡ ಹುರಿಯೋವರೆಗೂ ನೋಡಿ. ಮತ್ತು ಇದನ್ನು ಹಸಿ ಶುಂಠಿ ಏನಿದೆ, ಹಸಿ ಶುಂಠಿ ಕೂಡ ಅಷ್ಟೇ ನಮ್ಮ ಗಂಟ್ಲ ಕೆರೆತ, ಎದೆಯಲ್ಲಿರುವಂಥ ಕಫ ಎಲ್ಲವನ್ನು ಮಾಯ ಮಾಡುವಷ್ಟು ಶಕ್ತಿ ಇರುತ್ತೆ. ಹಾಗಾಗಿ ಅದನ್ನು ಕೂಡ ಅಷ್ಟೇ ತುಂಬ ಇಂಪಾರ್ಟೆಂಟು. ಇದನ್ನು ಒಂದು ಸತಿ ಮಾಡಿ ನೂರು ಸಾವಿರ ರೂಪಾಯಿ ಖರ್ಚು ಉಳಿಯುತ್ತೆ ನಿಮಗೆ, ಹಾಸ್ಪಿಟ್ಲಿಗೆ ಹೋಗೋದು ತಪ್ಪುತ್ತೆ. ಪದೇ ಪದೇ ನೆಗಡಿ ಕೆಮ್ಮು ಜಾಸ್ತಿ ಆಗುವಂಥ ಮಕ್ಕಳಿರ್ತಾರೆ, ಅಥವಾ ಈ ಕ್ಲೈಮೇಟಿಗೆ ನೆಗಡಿ ಜಾಸ್ತಿ ಆಗ್ತಾ ಇರುತ್ತೆ, ಅಂಥವ್ರಿಗೆ ಪದೇ ಪದೇ ಟಾನಿಕ್ನ ಹಾಕೋಕ್ಕಾಗೋದಿಲ್ಲ. ಬಟ್ ಈ ಮನೆ ಮದ್ದನ್ನು ಟ್ರೈ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಸೊ ಹಾಗಾಗಿ ಒಂದು ಸತಿ ಇದನ್ನು ಡೆಫಿನೆಟ್ಲಿ ಟ್ರೈ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ನಿಂಬೆ ಹಣ್ಣನ್ನು ಕೂಡ ನಾನು ಸೇಮ್ ಇದೇ ರೀತಿ ಇದು ಗ್ಯಾಸಿನ ಮೇಲೆ ಹಾಕ್ಕೊಂಡು ಬರ್ನರ್ ಮೇಲೆ ಹುರಿ ಹುರ್ಕೊತಾ ಇದ್ದೀನಿ. ಈಗ ಇದನ್ನು ನೋಡಿ, ಕಲರ್ ಏನಿದೆ ನೋಡಿ ಚೇಂಜ್ ಆಗಬೇಕಷ್ಟೇ, ಸ್ವಲ್ಪ ಚೇಂಜ್ ಆದರೆ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ. ಒಂದು ಸೈಡ್ ನಾನು ಮಾಡ್ಕೊಂಡಿರೋದು, ಇದನ್ನು ಕಂಪ್ಲೀಟಾಗಿ ಏನು ಮಾಡ್ಕೊಂಡಿಲ್ಲ. ಈ ರೀತಿ ನಾವು ನಿಂಬೆ ಹಣ್ಣನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಮ್ಮಲ್ಲಿ ಏನಾದರೂ ಎಸಿಡಿಟಿ ಪ್ರಾಬ್ಲಮ್ ಇತ್ತು ಅಂತಂದರೆ, ಈ ಡರ್ಕಿಗಳು ಬರ್ತಾ ಇರೋದು, ಮೈಗ್ರೇನ್ ಪ್ರಾಬ್ಲಮ್ ಇದ್ದರು ಎಲ್ಲದಕ್ಕೂ ಕೂಡ ಈಸಿಯಾಗಿ ಕರಗುವಂಥ ಶಕ್ತಿ ಇದೆ ನಿಂಬೆಹಣ್ಣಿನಲ್ಲಿ. ಸೊ ಹಾಗಾಗಿ ಅದನ್ನು ಕೂಡ ನಾನು ಅರ್ಧ ಭಾಗ ಅಷ್ಟೇ ಸುಟ್ಕೊಂಡಿರೋದು, ಜಾಸ್ತಿ ಸುಟ್ಕೊಂಡಿಲ್ಲ. ನೆಕ್ಸ್ಟ್ ನೋಡಿ ಇವಾಗ ಎಲ್ಲವೂ ಕೂಡ ರೆಡಿಯಾಗಿದೆ. ಅದಾದಮೇಲೆ ನಾನಿಲ್ಲಿ ಲವಂಗ ಮತ್ತು ಏಲಕ್ಕಿ ಎರಡನ್ನೂ ಸಣ್ಣದಾಗಿ ಜಜ್ಜಿ ಪುಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಇದನ್ನು ಹುರಿದಿರೋದ್ರಿಂದ ಇದು ಜಲ್ದಿ ಅಂದರೆ ಜಲ್ದಿ ಪೌಡರ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ಒಂದು ಕುಟ್ಟೋ ಕಲ್ಲಿದ್ದರೆ ಕುಟ್ಟೋ ಕಲ್ಲಿನಲ್ಲಿ, ಮಿಕ್ಸಿಯಲ್ಲಿ ಹಾಕೋಕ್ಕಾಗೋದಿಲ್ಲ, ಯಾಕಂದರೆ ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ಇದನ್ನು ನೀವು ಕುಟ್ಟೋ ಕಲ್ಲಿನಿಂದ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅನ್ನೋ ಹಾಗಿದ್ರೆ ಒಂದು ಪೇಪರ್ನ ತಗೊಂಡು ಕಲ್ಲಿನಿಂದ ಅಥವಾ ಭಾರವಾದ ಏನಾದರೂ ಒಂದು ವಸ್ತುನ ತಗೊಂಡು ಕುಟ್ಟೋದ್ರಿಂದ ಕೂಡ ಪುಡಿ ಆಗುತ್ತೆ. ನೆಕ್ಸ್ಟ್ ನೋಡಿ ಇವಾಗ ರೆಡಿಯಾಗಿದೆ, ಈ ಪುಡಿ ಅಂತೂ ರೆಡಿ ಆಯಿತು. ಈಗ ನೆಕ್ಸ್ಟ್ ಬಂದುಬಿಟ್ಟು ಹಸಿ ಶುಂಠಿ. ಹಸಿ ಶುಂಠಿ ಕೂಡ ಅಷ್ಟೇ, ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಮೇಲ್ಗಡೆ ಭಾಗ ಏನು ಹುರಿಬೇಕಷ್ಟೇ, ತೆಗಿಯೋಕ್ಕೇನು ಹೋಗಬೇಡಿ ಅಂತ ಹೇಳಿದ್ದೆ. ಇವಾಗ ಈ ಒಳಗಡೆ ನೋಡಿ ಎಷ್ಟು ಸ್ಮೂತಾಗಿದೆ ಅಂತಂದರೆ ಜಸ್ಟ್ ನೀವು ಟಚ್ ಮಾಡಿದ ತಕ್ಷಣವೇ ಓಪನ್ ಆಗ್ತಾ ಇದೆ. ಹಾಗಾಗಿ ಹಸಿ ಶುಂಠಿಯ ಮೇಲ್ಗಡೆ ಭಾಗನ ಈಗ ತೆಗೆದ್ಬಿಟ್ಟು ಇದನ್ನು ಕೂಡ ಅಷ್ಟೇ ಸಣ್ಣದಾಗಿ ಕುಟ್ಟಿ ಜಜ್ಜಿ ರಸ ತೆಗಿಬೇಕಾಗುತ್ತೆ ಇದ್ರದ್ದು. ಇಲ್ಲ ಅನ್ನೋ ಹಾಗಿದ್ರೆ ನೀವು ಇದನ್ನು ಹಾಗೆ ಆ್ಯಡ್ ಮಾಡ್ಕೋಬೋದು. ಇದನ್ನು ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ವಾರದಲ್ಲಿ ಮೂರು ಟೈಮ್ ಇದನ್ನು ಕುಡಿಬೇಕಾಗತ್ತೆ. ಇದನ್ನು ವಾರದಲ್ಲಿ ಮೂರು ಸತಿ ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮಲ್ಲಿರುವಂಥ ಕೆಟ್ಟ ಕಫ, ಎದೆಯಲ್ಲಿ ಕುಂತಿರುವಂಥ ಕಫ ಆಗಿರ್ಬೋದು ಅಥವಾ ಗಂಟ್ಲು ಕೆರೆತ ಆಗಿರ್ಬೋದು, ನೆಗಡಿ, ಕೆಮ್ಮು, ತಲೆನೋವು ಎಲ್ಲವೂ ಕೂಡ ಮಾಯವಾಗುತ್ತೆ. ಎಷ್ಟೇ ನೋವಿದ್ರೂ ಕೂಡ ಇದರಲ್ಲಿರೋ ಕೆಮ್ಮನ್ನು ಕೆಮ್ಮಿ ಕೆಮ್ಮಿ ನಿಮಗೆ ಎದೆ ನೋವು ಕೂಡ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಎಲ್ಲವೂ ಕೂಡ ಕಮ್ಮಿ ಆಗುತ್ತೆ. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ಈಗ ಹಸಿ ಶುಂಠಿ ಕೂಡ ನಾನು ಇದನ್ನು ಜಜ್ಕೊತಾ ಇದ್ದೀನಿ. ಇದೇ ರೀತಿ ನಾನು ಅದರಲ್ಲೇ ಹಾಕಿರೋದ್ರಿಂದ ಕಲರ್ ಚೇಂಜ್ ಆಗಿದೆ, ಬಟ್ ಪರವಾಗಿಲ್ಲ. ಇದನ್ನು ನಾವು ಮಿಕ್ಸ್ ಮಾಡೋದ್ರಿಂದ ನೀವು ಒಂದರೊಳಗೆ ಮಾಡ್ಕೋಬೋದು, ಇದನ್ನೇನು ತೊಳೆಯೋದೇನು ಅವಶ್ಯಕತೆ ಇರೋದಿಲ್ಲ ಕುಟ್ಟೋ ಕಲ್ಲನ್ನ. ನೆಕ್ಸ್ಟ್ ಹಸಿ ಶುಂಠಿ ಮತ್ತು ನಾನಿಲ್ಲಿ ಮೊದಲೇ ಹೇಳಿರೋ ಹಾಗೆ ಲವಂಗ, ಏಲಕ್ಕಿ ಎಲ್ಲವನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಹಸಿ ಶುಂಠಿ ಮತ್ತು ಲವಂಗ, ಏಲಕ್ಕಿ ಏನಿದೆ ಎರಡು ಮಿಕ್ಸ್ ಆಗಬೇಕು. ಈಗ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆದಮೇಲೆ ಎಲ್ಲವೂ ಕಲಿಯೋವರೆಗೂ ಇದನ್ನು ಚೆನ್ನಾಗಿ ಕಲಿಸ್ಕೊಂಡ ತಕ್ಷಣವೇ ಇದನ್ನು ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟ ತಕ್ಷಣ ನೋಡಿ ಎಷ್ಟು ರಸ ಬಿಡ್ತಾ ಇದೆ ಅಂತೇಳಿ. ಹಾಗಾಗಿ ಇದನ್ನು ಸ್ವಲ್ಪ ಮೆತ್ತಗೆ ಮಾಡ್ಕೊಳೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ನಾವು ಸ್ವಲ್ಪ ಹೊತ್ತು ಸುಟ್ಕೋಬೇಕಾಗತ್ತೆ ನೋಡಿ. ಈಗ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡಿದ್ದಾಯಿತು. ನಾನು ನಿಮಗೆ ಮೊದಲೇ ಹೇಳಿರುವ ಹಾಗೆ ನಿಂಬೆಹಣ್ಣಿನ ರಸ ಆಗಿರ್ಬೋದು, ಹಸಿ ಶುಂಠಿ ಆಗಿರ್ಬೋದು, ಲವಂಗ ಏಲಕ್ಕಿ ಆಗಿರ್ಬೋದು, ಎಲ್ಲವೂ ಕೂಡ ಕೆಮ್ಮು, ನೆಗಡಿ, ಕಫನ ಕರಗಿಸುವಂಥ ಕೆಲಸನೇ ಮಾಡುತ್ತೆ. ಇದರ ಜೊತೆಗೆ ಇದನ್ನು ಯಾವ ರೀತಿ ತೊಗೋಬೇಕನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ಈ ರೆಮಿಡಿ ತಯಾರಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹನಿನ ಹಾಕ್ಕೊತಾ ಇದ್ದೀನಿ, ಜೇನುತುಪ್ಪನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಜೇನುತುಪ್ಪನ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಕೋಬೇಕು. ಇದನ್ನು ಸಣ್ಣ ಮಕ್ಕಳೇನಾದರೂ ಯೂಸ್ ಮಾಡೋ ಹಾಗಿದ್ರೆ, ಈ ಒಂದು ಐದು ವರ್ಷದ ಮಕ್ಕಳು ಯೂಸ್ ಮಾಡೋ ಹಾಗಿದ್ರೆ, ಒಂದು ಫಸ್ಟ್ ಒನ್ ಇಯರ್ ಇರೋ ಮಕ್ಕಳಿಗೆ ಇದನ್ನು ಕೊಡಬೇಡಿ. ಇದನ್ನು ಎರಡು ವರ್ಷದ ಮಕ್ಕಳಿನಿಂದ ಸ್ಟಾರ್ಟ್ ಮಾಡಿ. ನೀವೇನಾದರೂ ಎರಡು ವರ್ಷದಿಂದ ಹತ್ತು ವರ್ಷದ ಮಕ್ಕಳವರೆಗೆ ಕೊಡೋ ಹಾಗಿದ್ದರೆ ಇದನ್ನು ಯಾವ ರೀತಿ ಕೊಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಎರಡರಿಂದ ಐದು ವರ್ಷದ ಮಕ್ಕಳು ಇದ್ದರೆ ಅವ್ರಿಗೇನಾದರೂ ನೀವು ಕೊಡೋ ಹಾಗಿದ್ರೆ ಇಲ್ಲಿ ನೋಡಿ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ಒಂದು ಬೆರಳೇನಿದೆ ನೋಡಿ, ಈ ಬೆರಳಿನಿಂದ ನೀವು ಅವರಿಗೆ ಮಕ್ಕಳಿಗೆ ಚೀಪಿಸ್ಬೇಕಾಗತ್ತೆ ಅಷ್ಟೇ. ಇದಕ್ಕೆ ನೀವು ಯಾವುದೇ ರೀತಿಯಾದಂತಹ ನೀವೇನು ಎಕ್ಸ್ಟ್ರಾ ಹಾಲಾಗಿರ್ಬೋದು ಅಥವಾ ನೀರಾಗಿರ್ಬೋದು ಏನೂ ಆ್ಯಡ್ ಮಾಡೋದು ಬೇಕಾಗೋದಿಲ್ಲ. ಜಸ್ಟ್ ಮಕ್ಕಳಿಗೆ ಕೊಡೋ ಹಾಗಿದ್ದರೆ ಜಸ್ಟ್ ನಿಮ್ಮ ಬೆರಳಿನಿಂದ ನೀವು ಬಾಯಿಗೆ ಹಾಕಿ ಚೀಪಿಸ್ಬೇಕಷ್ಟೇ ನೋಡಿ. ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಕೊಡೋ ಹಾಗಿದ್ರೆ. ಇನ್ನು ಐದು ವರ್ಷದ ಮಕ್ಕಳಿಗಿತ್ತಂದರೆ ಸಣ್ಣ ಸ್ಪೂನಿನಿಂದ ಒಂದೇ ಒಂದು ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಹಾಕಿ ಇದನ್ನು ಕೊಡಬೇಕು. ಇಲ್ಲ ಅಂದರೆ ನೀವು ವಯಸ್ಸಾದವರಿದ್ದರೆ ಅಥವಾ ಒಂದು ಇಪ್ಪತ್ತರಿಂದ ಐವತ್ತು ವರ್ಷದ ಮ ವಯಸ್ಸಾದವರಿದ್ದರೆ ಅಂತಂದರೆ ಅವ್ರಿಗೆ ನೀವೇನು ಮಾಡಬೇಕು, ಒಂದು ಟೇಬಲ್ ಸ್ಪೂನು ಹಾಕಿಬಿಟ್ಟು ಇದರೊಳಗೆ ಸ್ವಲ್ಪ ಉಗುರು ಬೆಚ್ಚಿನ ನೀರನ್ನು ಹಾಕಬೇಕು. ಇದನ್ನು ನೀವು ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ, ಉಗುರು ಬೆಚ್ಚ ನೀರು ಹಾಕ್ಕೊಂಡು ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ನೀವು ಮಾತ್ರ ನಂಬೋದಿಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೆಗಡಿ ಕೆಮ್ಮು ಅನ್ನೋದೇನಿದೆ ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ ನೋಡಿ, ಅಷ್ಟು ಸುಲಭವಾಗಿ ಮಾಯವಾಗಿಬಿಡುತ್ತೆ. ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ.